ಜೀವ ಸಂಜೀವಿನಿ. ಜೀವ ಸಂಜೀವಿನಿ.
ಪ್ರೀತಿಯ ಜೆಎಸ್ಎಸ್ ರೇಡಿಯೋ 91.2 FM ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳೆಯ ಶಿವಕುಮಾರ್. ವಿಶ್ವ ಮೂತ್ರಪಿಂಡ ದಿನಾಚರಣೆ ಕುರಿತ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಈ ವಿಷಯ ಕುರಿತು ಮಾತನಾಡಲಿಕ್ಕೆ ಇಂದು ನಮ್ಮ ಜೊತೆಗಿದ್ದಾರೆ ಜೆಎಸ್ಎಸ್ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯ ಮೂತ್ರಪಿಂಡ ಚಿಕಿತ್ಸಾ ವಿಭಾಗದ ಸಹಾಯಕ ಪ್ರಾಧ್ಯಾಪಕರು ಹಾಗೂ ಮಕ್ಕಳ ಮೂತ್ರಪಿಂಡ ರೋಗ ತಜ್ಞರೂ ಆದ ಡಾಕ್ಟರ್ ಸೌರಭ ರಾಜಣ್ಣರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ಧನ್ಯವಾದಗಳು.
ಸಾಮಾನ್ಯವಾಗಿ ಮನುಷ್ಯನ ದೇಹದ ಪ್ರಮುಖ ಕಾರ್ಯಾಂಗಗಳಲ್ಲಿ ಈ ಮೂತ್ರಪಿಂಡ ಅಥವಾ ಕಿಡ್ನಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಅದರ ಆರೋಗ್ಯವನ್ನ ಕಾಪಾಡಿಕೊಳ್ಳಲಿಕ್ಕೆ ಸಾಕಷ್ಟು ಜಾಗೃತಿ ಕಾರ್ಯಕ್ರಮಗಳನ್ನು ಮೂಡಿಸ್ತಾ ಇದ್ದೀವಿ. ಜೊತೆಗೆ ಅದರ ವೈಫಲ್ಯಕ್ಕೆ ಕಾರಣಗಳು ಅಥವಾ ಅದರ ಸಮಸ್ಯೆಗೆ ಕಾರಣಗಳೇನು, ಅದನ್ನು ಸರಿಪಡಿಸಿಕೊಳ್ಳೋ ಬಗೆ ಬಗ್ಗೆ ಕೂಡ ಸಾಕಷ್ಟು ಮಾಹಿತಿಯನ್ನು ನೀಡ್ತಾ ಬರ್ತಾ ಇದ್ವಿ. ಆದರೆ ಪ್ರತಿ ಮಾರ್ಚ್ 2ನೇ ಗುರುವಾರ ವಿಶ್ವ ಮೂತ್ರಪಿಂಡ ದಿನಾಚರಣೆ ಅಂತಾನೆ ನಾವು ಆಚರಿಸ್ತೇವೆ. ಸೊ ಅದು ಮತ್ತಷ್ಟು ಜಾಗೃತಿಯನ್ನು ಹೆಚ್ಚಲಿಕ್ಕೆ ಇದು ಸಹಾಯ ಆಗುತ್ತೆ ಅಂತ ನಾನು ಭಾವಿಸ್ಕೊಳ್ತೀನಿ. ಅಂತಹ ಒಂದು ಮಹತ್ವವಾದ ವಿಚಾರದ ಕುರಿತು, ಆರೋಗ್ಯದ ವಿಚಾರದ ಕುರಿತು ಮಾತನಾಡಲಿಕ್ಕೆ ಈ ದಿನ ನಮ್ಮ ಜೊತೆಗಿರೋದು ಬಹಳ ಸಂತೋಷವಾದ ವಿಚಾರ. ಹಾಗಾಗಿ ಮತ್ತೊಮ್ಮೆ ನಮ್ಮ ಕೇಳುಗರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ.
Thank you.
ಮೊದಲಿಗೆ ಏನಿದು ಈ ಮೂತ್ರಪಿಂಡ ದಿನಾಚರಣೆ ಅಂದ್ರೆ ಏನು, ಇದರ ಹಿನ್ನೆಲೆ ಮತ್ತು ಇದರ ಮಹತ್ವದ ಬಗ್ಗೆ ತಿಳಿಸಬಹುದಾ?
ಆರೋಗ್ಯವಂತ ವ್ಯಕ್ತಿ ಒಂದು ಸಮಾಜಕ್ಕೆ ಆಸ್ತಿ. ಹಾಗಾಗಿ ಆರೋಗ್ಯವನ್ನು ಹೆಚ್ಚಿಸುವುದಕ್ಕಾಗಿ ನಾವು ಈ ರೀತಿಯ ವಿವಿಧ ಜಾಗೃತಿ ದಿನಗಳನ್ನು ಹಮ್ಮಿಕೊಳ್ತೇವೆ. Already April 7 World Health Day ಅಂತ ಆಚರಿಸ್ತೇವೆ.
ಹೌದು.
ಅದೇ ತರ ಆಗ್ಲೇ ಹೇಳಿದ ಹಾಗೆ ಮೂತ್ರಪಿಂಡ ಅಥವಾ ಕಿಡ್ನಿ ಮನುಷ್ಯನ ದೇಹದಲ್ಲಿ ಪ್ರಮುಖ ಕಾರ್ಯವನ್ನು ನಿರ್ವಹಿಸುವಂತ ಒಂದು ಅಂಗ.
ಹ್ಮ್ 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 ಹೌದು.
ದೇಹದಲ್ಲಿ ಏನೇನು ಕಲ್ಮಶಗಳಿರುತ್ತೆ ಅದನ್ನು ದೇಹದಿಂದ ಹೊರಹಾಕುವುದಕ್ಕಾಗಿ, ಲವಣಾಂಶಗಳ ಬ್ಯಾಲೆನ್ಸ್ ಅನ್ನ ಅದರದನ್ನು ಮೇಂಟೈನ್ ಮಾಡೋದಕ್ಕೋಸ್ಕರ, ಅಥವಾ ನೀರು ಎಷ್ಟು ದೇಹದಲ್ಲಿ ಇರಬೇಕು, ನಿರ್ಜಲೀಕರಣ ಆಗಬಾರ್ದು, ಹೆಚ್ಚು ಆಗಬಾರ್ದು ನೀರು, ಆ ರೀತಿಯಲ್ಲಿ ನೀರಿನ ಸಮತೋಲನವನ್ನು ಮೇಂಟೈನ್ ಮಾಡುವುದಕ್ಕೋಸ್ಕರ ನಮಗೆ ಕಿಡ್ನಿಗಳು ಸಹಾಯ ಮಾಡುತ್ತವೆ.
ಹ್ಮ್ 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 ಹ್ಮ್
ಪ್ರತಿ ವರ್ಷ ಕಿಡ್ನಿ ಆರೋಗ್ಯವನ್ನು ಮತ್ತು ನಾವು ಹೇಗೆ ಅದನ್ನ ಕಾಪಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸೋದಕ್ಕಾಗಿ ಪ್ರತಿ ವರ್ಷದ ಮಾರ್ಚ್ 2ನೇ ಗುರುವಾರವನ್ನು ವಿಶ್ವ ಮೂತ್ರಪಿಂಡ ದಿನ ಅಂತ ನಾವು ಆಚರಿಸ್ತೇವೆ.
ಹ್ಮ್ ಹ್ಮ್ ಓಕೆ. ಅಂದ್ರೆ ಒಂದು ದೇಹದ ಪ್ರಮುಖ ಅಂಗಗಳಲ್ಲಿ ಒಂದಾದಂತಹ ಈ ಕಿಡ್ನಿಯ ಒಂದು ಆರೋಗ್ಯವನ್ನ ಕಾಪಾಡಿಕೊಳ್ಳುವಂತಹ ಜಾಗೃತಿಗೆ ಬಹುಮುಖ್ಯವಾದ ಕೆಲಸವನ್ನ ಈ ದಿನಾಚರಣೆ ಮಾಡುತ್ತೆ.
ಹೌದು, ಖಂಡಿತವಾಗಿ.
ಹಾಗೆ ಪ್ರತಿ ವರ್ಷ ಕೂಡ ಒಂದೊಂದು ಘೋಷವಾಕ್ಯವನ್ನ ಇಟ್ಕೊಂಡು ತಾವು ಆಚರಣೆ ಮಾಡ್ತೀರಿ ಅಥವಾ ನಾವೆಲ್ಲರೂ ಸೇರಿ ಆಚರಣೆ ಮಾಡ್ತೀವಿ. ಸೊ ಈ ವರ್ಷದ ಘೋಷವಾಕ್ಯ ಏನಂತ?
ಸೊ ಮೂತ್ರಪಿಂಡದ ಆರೋಗ್ಯ ಎಲ್ಲರಿಗೂ ಎಲ್ಲೆಡೆಯೂ ಲಭ್ಯವಾಗಬೇಕು ಅನ್ನೋದು ಈ ದಿನಾಚರಣೆಯ ಮೂಲ ಆಶಯ.
ಹ್ಮ್ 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 ಹ್ಮ್
ಈ ವರ್ಷದ ಘೋಷವಾಕ್ಯ ಅಂತ ಹೇಳಿದರೆ, ಲಭ್ಯವಿರುವ ಅತ್ಯಾಧುನಿಕ ಚಿಕಿತ್ಸಾ ಸೌಲಭ್ಯವನ್ನು ಸಾಧ್ಯವಾದಷ್ಟು ಕನಿಷ್ಠ ಔಷಧೋಪಚಾರಗಳ ಮೂಲಕ ಪ್ರತಿಯೊಬ್ಬ ವ್ಯಕ್ತಿಗೂ ಸಮಾನವಾಗಿ ತಲುಪಿಸುವಂತ ನಿಟ್ಟಿನಲ್ಲಿ ಪ್ರಯತ್ನ ಆಗಬೇಕು ಅನ್ನೋದು ಈ ವರ್ಷದ ಘೋಷವಾಕ್ಯ.
ಹ್ಮ್ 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 ಅವನು ಬಡವ, ಅವನೊಂದು ಚಿಕ್ಕ ಮಗು, ಅಥವಾ ಅವನು ಮಹಿಳೆ, ಅಥವಾ ಅವನು ಹಾ ಹಾ
ಯಾವುದೇ ವರ್ಗ ಇರಬಹುದು, ಅಥವಾ ಈ ಹಳ್ಳಿಯಲ್ಲಿರಬಹುದು ಅಥವಾ ನಗರಗಳಲ್ಲಿರಬಹುದು.
ಹೌದು. ಹ್ಮ್ ಹ್ಮ್
ನಮ್ಗೆ ಗೊತ್ತು ಹೆಲ್ತ್ ವೇರಿಯೇಷನ್, ಈಗ ಸಿಟಿಯಲ್ಲಿರೋ ತರ ನಮ್ಗೆ ರೂರಲ್ ಸೈಡ್ ಅಲ್ಲಿ ಇರೋದಿಲ್ಲ ಅಂದ್ಬಿಟ್ಟು ಅಂತ.
ಹೌದು ಹೌದು. ಹಾ ಹಾ ಹಾ
ಅಥವಾ ಬೇರೆ ಬೇರೆ ವಯಸ್ಸಿನವರು, ನೀವು ಹೇಳಿದ ಹಾಗೆ ಒಂದು ಮಗು ಇರ್ಬೋದು ಅಥವಾ ಒಬ್ಬ ವಯಸ್ಕ ಇರ್ಬೋದು, ಎಲ್ಲರಿಗೂ ಸಮಾನವಾಗಿ ಮತ್ತೆ ಅತ್ಯಾಧುನಿಕ ಸೌಲಭ್ಯಗಳು, ಇದು ಇಷ್ಟೂ ಸಹ ಕಡಿಮೆ ಖರ್ಚಿನಲ್ಲಿ, ದುಬಾರಿ ಆಗದ ನಿಟ್ಟಿನಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಸಮಾನವಾಗಿ ತಲುಪಿಸುವಂತ ಪ್ರಯತ್ನ ಆಗಬೇಕು ಅನ್ನೋದು ಈ ಬಾರಿಯ ಘೋಷವಾಕ್ಯ.
ಹೌದು. ಹ್ಮ್ ಹೌದು ಹೌದು. ಹ್ಮ್ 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 ಹೌದು. ಎಷ್ಟೇ ಅತ್ಯಾಧುನಿಕ ಸೇವೆಗಳು ಬಂದರೂ ಅದು ಕೇವಲ ನಗರ ಪ್ರದೇಶಗಳಲ್ಲದೆ ಒಂದು ಹಾಡಿಯ ಪ್ರದೇಶಗಳಲ್ಲೂ, ಅಂದ್ರೆ ಬುಡಕಟ್ಟು ಜನ ವಾಸಿಸುವಂತ ಜಾಗಕ್ಕೂ ತಲುಪುವಂತಾಗಬೇಕು ಅನ್ನೋದು ಬಹುಶಃ ಅಂತಹ.
ಹೌದು ಹೌದು, ಯಾವುದೇ ಒಂದು ಭಾಗಕ್ಕೆ ಸೀಮಿತ ಆಗದೆ ಎಲ್ಲರಿಗೂ ಎಲ್ಲಾ ಕಡೆನೂ ಕಿಡ್ನಿ ಆರೋಗ್ಯ ಲಭ್ಯ ಆಗಬೇಕು ಅನ್ನೋದು.
ಹ್ಮ್ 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 ಎಸ್ ಮೇಡಮ್, ಹಾಗಿದ್ರೆ ಈ ಸಾಮಾನ್ಯವಾಗಿ ಈ ಮೂತ್ರಪಿಂಡ ಅಥವಾ ಕಿಡ್ನಿ ಸಮಸ್ಯೆಗಳು ಯಾವ ವಯಸ್ಸಿನಲ್ಲಿ ಕಾಣಿಸ್ಕೊಳ್ತವೆ ಮತ್ತೆ ಯಾಕೆ ಕಾಣಿಸ್ಕೊಳ್ತವೆ ಅಂತ?
ಸೊ ವಯಸ್ಸಿಗೆ ಸಂಬಂಧಪಟ್ಟ ಹಾಗೆ ಹೇಳುವುದಾದರೆ, ಈಗ ತಾನೇ ಹುಟ್ಟಿದ ಮಗುವಿನಿಂದ ಹಿಡಿದು ವಯಸ್ಕರವರೆಗೆ ಎಲ್ಲ ಏಜ್ ಗ್ರೂಪ್ ಅಲ್ಲೂ ಕಿಡ್ನಿ ಪ್ರಾಬ್ಲಮ್ ಕಾಣಿಸ್ಕೊಳ್ಬಹುದು.
ಹ್ಮ್ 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 ಹ್ಮ್
ಮಗು ಹುಟ್ಟುವುದಕ್ಕೆ ಮುಂಚೆ ಗರ್ಭಿಣಿಯಲ್ಲಿ ಕೆಲವೊಮ್ಮೆ ಸ್ಕ್ಯಾನ್ ಮಾಡಿದಾಗಲೂ ಕಿಡ್ನಿ ಸಮಸ್ಯೆಗಳು ಕಂಡುಹಿಡಿದಿದ್ದು ಉಂಟು. ಆದರೆ ಕೆಲವೊಂದು ವಯಸ್ಸಿನಲ್ಲಿ ಇದು ಹೆಚ್ಚಾಗಿ ಕಾಣಿಸ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ. ವಿಶೇಷವಾಗಿ ಮಕ್ಕಳು ಅಥವಾ ವಯಸ್ಕರು, ಇವರಿಗೆ ಅವರದೇ ಆದ ಕಿಡ್ನಿ ಅಲ್ಲಿ ಉಂಟಾದ ಕೆಲವೊಂದು ಗುಣಗಳಿಂದ ಅವರಿಗೆ ಹೆಚ್ಚಾಗಿ ಬರುವಂತ ಸಾಧ್ಯತೆ ಇರುತ್ತೆ. ಅದಲ್ಲದೆ ಈಗ ಗರ್ಭಿಣಿಯರಲ್ಲಿ ಈ ಮಧುಮೇಹ ಅಥವಾ ಅಧಿಕ ರಕ್ತದೊತ್ತಡ, BP ಮತ್ತು ಶುಗರ್ ಹೆಚ್ಚಾಗಿರೋದು, ಅದು ಕಂಟ್ರೋಲ್ ಅಲ್ಲಿ ಇಲ್ಲದೆ ಇರೋರು, ಅವರಿಗೆ ಸಹ ಬರುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಕೆಲವೊಂದು ಭಾಗಗಳಲ್ಲಿ ಇವಾಗ ಬಿಸಿಲು ಜಾಸ್ತಿ ಇದ್ದು ಅಂತ ಕಡೆ ನೀರು ಕಡಿಮೆ ತಗೊಳ್ತಾ ಇದ್ದಾಗ ಕಿಡ್ನಿಯಲ್ಲಿ ಕಲ್ಲು ಉಂಟಾಗುವಂತಹ ಸಾಧ್ಯತೆ ಇರುತ್ತೆ. ಸೊ ಹವಾಮಾನ ವೈಪರೀತ್ಯ ಇರಬಹುದು, ಅಥವಾ ನೀವು ಹೇಳಿದ ಹಾಗೆ ಕೆಲವೊಂದು ಏಜ್ ಗ್ರೂಪ್ ಇರಬಹುದು. ಅಲ್ಲದೆ ನಮಗೆ ಈಗ ವಂಶವಾಹಿಯಾಗಿ ಬಂದಿರೋ ತರದ್ದು, ಈಗ ನಮ್ಮ ಮನೆಯಲ್ಲಿ ಈಗ ಕಿಡ್ನಿ ತೊಂದರೆ ಏನೋ ಇತ್ತು, ಆ ತರದಿದ್ದಾಗ ನಾವು ಅದನ್ನ ಚೆಕ್ ಮಾಡಿಸ್ಕೊಳ್ಬೇಕಾಗಿ ಬರುತ್ತೆ. ಸೊ ಈ ತರದ ಕೆಲವೊಂದು ಏಜ್ ಗ್ರೂಪ್ಸ್ ಅಥವಾ ನಮಗೆ ಕೆಲವೊಂದು ರಿಸ್ಕ್ ಫ್ಯಾಕ್ಟರ್ಸ್ ಇದ್ದಾಗ ನಾವು ಕಿಡ್ನಿ ಆರೋಗ್ಯದ ಬಗ್ಗೆ ಪ್ರತ್ಯೇಕವಾಗಿ ಕಾಳಜಿ ವಹಿಸಬೇಕಾಗತ್ತೆ.
ಈ ವಯಸ್ಸಿನ ಆಧಾರವನ್ನು ನೋಡುವಾಗ ತಾವು ಹೇಳಿದ್ರೆ ಇದು ಹುಟ್ಟೋ ಮಗುವಿಂದ ಹಿಡಿದು ವಯಸ್ಸಾದ ವೃದ್ಧರವರೆಗೂ ಇದು ಇರುತ್ತೆ ಅಂತ.
ಹೌದು.
ಈಗ ಸಾಮಾನ್ಯವಾಗಿ ಪರ್ಸೆಂಟೇಜ್ ಲೆಕ್ಕದಲ್ಲಿ ನೋಡಿದ್ರೆ ಯಾವ ವಯಸ್ಸಿನಲ್ಲಿ ಹೆಚ್ಚು ನೋಡ್ತೀವಿ ನಾವು?
ಪರ್ಸೆಂಟೇಜ್ ವಯಸ್ಸಲ್ಲಿ ನಮಗೆ ಎಕ್ಸ್ಟ್ರೀಮ್ಸ್ ಆಫ್ ಏಜ್ ಅಂದ್ರೆ ಈಗ ಒಂದು 10 ವಯಸ್ಸಿನ ಒಳಗಡೆ ಮತ್ತು 55-60 ನಂತರ ಈ ಏಜ್ ಗ್ರೂಪ್ ಅಲ್ಲಿ ಬರೋದು ಜಾಸ್ತಿ ಬಟ್ ಇವಾಗ ಇದು ಬದಲಾವಣೆ ಆಗ್ತಾ ಇದೆ.
ಜಾಸ್ತಿ ಇದೆ.
ಯಾಕೆಂದ್ರೆ ಆಧುನಿಕ ಜೀವನ ಶೈಲಿಯಲ್ಲಿ ಆರೋಗ್ಯ ಬೇರೆದೇ ತಿರುವು ಪಡ್ಕೋತಾ ಇದೆ. ಯಾಕಂತ ಹೇಳಿದ್ರೆ ಮುಂಚೆ ಡಯಾಬಿಟೀಸು, ಹೈಪರ್ ಟೆನ್ಷನ್ ಯಾವುದು ನಾವು 50-60ರಲ್ಲಿ ಕಾಣ್ತಿದ್ವಿ, ಅದು ಇವಾಗ 30ರಲ್ಲೇ ಕಾಣಕ್ ಶುರುವಾಗಿದೆ. ಸೊ ಹೆಚ್ಚಾಗಿ ಡಯಾಬಿಟೀಸ್ ಬರಕ್ ಶುರುವಾದಾಗ ನಾವು ಸಾಧಾರಣವಾಗಿ ಹಾಸ್ಪಿಟಲ್ ಅಲ್ಲಿ ನೋಡುವಂತದ್ದು 50%ಗಿಂತನೂ ಹೆಚ್ಚಾಗಿ ಬರೋದು ಡಯಾಬಿಟಿಕ್ ಕಿಡ್ನಿ ಡಿಸೀಸ್. ಸೊ ಬೇಗ ಶುಗರ್ ಶುರುವಾಗತ್ತೆ, ನಂತರ ಅದು ಕಂಟ್ರೋಲ್ ಅಲ್ಲಿ ಇಲ್ಲದೆ ಇದ್ದ ಕಾರಣಕ್ಕೆ ಡಯಾಬಿಟಿಕ್ ಕಿಡ್ನಿ ಡಿಸೀಸ್. ಅದೇ ರೀತಿ ಮಕ್ಕಳಲ್ಲಿ ಕಿಡ್ನಿ ಕಾಯಿಲೆ ಬರೋ ತರದ್ದು ಒಂದು ಅನುವಂಶಿಕವಾಗಿ ಬರೋ ತರದ್ದು, ಇಲ್ಲಾಂದ್ರೆ ಮೂತ್ರದಲ್ಲಿ ಸೋಂಕು ಉಂಟಾಗ್ತಾ ಇರೋದು. ಈಗ ಇತ್ತೀಚೆಗೆ ಮಕ್ಕಳಲ್ಲಿ ಸಹ ಬೊಜ್ಜು ಹೆಚ್ಚಾಗ್ತಾ ಇರೋದ್ರಿಂದ ಅವರಿಗೆ BP ಬಂದು ನಂತರ ಕಿಡ್ನಿ ತೊಂದರೆ ಅವರು ದೊಡ್ಡವರಾದಾಗ ಉಂಟಾಗುವಂತ ಸಾಧ್ಯತೆ ಕೂಡ ಹೆಚ್ಚಾಗ್ತಾ ಇದೆ.
ಅಂದ್ರೆ ನಾವು ಸಾಮಾನ್ಯವಾಗಿ ಹೆಚ್ಚು ಗಮನಿಸಿದ್ದು ವಯಸ್ಸಾದ ನಂತರ, ಅದರಲ್ಲೂ ಈ ಸಕ್ಕರೆ ಕಾಯಿಲೆ ಅಥವಾ ಮಧುಮೇಹ ಇರುವಂತವರಿಗೆ ಅಥವಾ ಬೊಜ್ಜು ಜಾಸ್ತಿ ಇರುವಂತವ್ರಿಗೆ, ನೀರಿನಂಶ ಕೊರತೆ ಇರುವಂತವ್ರಿಗೆ, ಸಾಕಷ್ಟು ಜನರಿಗೆ ನಾವು ಈ ಕಿಡ್ನಿ ಸಮಸ್ಯೆ ಆಗೋದನ್ನ ನಾವು ಕೇಳ್ತಾ ಇದ್ವಿ, ನೋಡ್ತಾ ಇದ್ವಿ.
ಹೌದು,
ಬಟ್ ಈಗ ತಾವು ಹೇಳ್ತಾ ಇರೋದು ಬಹಳ ಗಮನಿಸಬೇಕಾದಂತ ವಿಚಾರ, ಮಕ್ಕಳಲ್ಲೂ ಕಿಡ್ನಿ ಸಮಸ್ಯೆಗಳು ಹೆಚ್ಚು ಹೆಚ್ಚು ಕಾಣಿಸ್ಕೊಳ್ಳುತ್ತೆ ಅಂತ. ಹೇಗೆ ಅಂದ್ರೆ ಮಕ್ಕಳಲ್ಲಿ ಏನ್ ಕಾರಣಕ್ಕೆ ಈ ಕಿಡ್ನಿ ಸಮಸ್ಯೆಗಳು ಬರ್ಲಿಕ್ಕೆ ಸಾಧ್ಯ ಅಂತ?
ಸಾಧಾರಣವಾಗಿ ನೀವು ಹೇಳಿದ ಹಾಗೆ ನಾವು ಕಿಡ್ನಿ ಸಮಸ್ಯೆ ಅಂದಾಗ ವಯಸ್ಕರಲ್ಲಿ ಮಾತ್ರ ಬರುತ್ತೆ, ಮಕ್ಕಳಲ್ಲಿ ಕಿಡ್ನಿ ತೊಂದರೆ ಈ ವಯಸ್ಸಲ್ಲೂ ಬರುವುದು ಉಂಟಾ ಅಂತ ಕೇಳ್ತಾರೆ ಸುಮಾರು ಜನ ಪೋಷಕರು. ಸೊ ಮಕ್ಕಳಲ್ಲಿ ಕಿಡ್ನಿ ತೊಂದರೆ ಅಂತ ಬಂದಾಗ ಕೆಲವೊಂದು ಪ್ರತ್ಯೇಕ ಕಿಡ್ನಿ ಡಿಸೀಸಸ್ ಇದೆ. ಈಗ ನೆಫ್ರಾಟಿಕ್ ಸಿಂಡ್ರೋಮ್ ಅಂತ ಕರಿತೀವಿ. ಅದರಲ್ಲಿ ಮೂತ್ರದಲ್ಲಿ ಪ್ರೋಟೀನ್ ಹೋಗುವಂತಹ ಅಸುಖ, ಇದು ನೆಫ್ರಾಟಿಕ್ ಸಿಂಡ್ರೋಮ್ ಅಂತ ಕರಿತೀವಿ. ಇದು ಮಕ್ಕಳಲ್ಲಿ ಸರ್ವೇ ಸಾಮಾನ್ಯವಾಗಿ ಬರುವಂತದ್ದು. ಇದರಲ್ಲಿ ಕಿಡ್ನಿ ಸಮಸ್ಯೆ ಅಂತ ಹೇಳ್ಬೋದು, ಆದ್ರೆ ಕಿಡ್ನಿ ವೈಫಲ್ಯತೆ ಅಲ್ಲ ಇದು. ಸೊ ಮೂತ್ರದಲ್ಲಿ ಪ್ರೋಟೀನ್ ಹೋಗ್ತಾ ಇರುತ್ತೆ. ಇದನ್ನ ನಾವು ಕೆಲವೊಂದು ಮೆಡಿಸಿನ್ಸ್ ಕೊಟ್ಟು ನಾವಿದನ್ನ ಕಂಟ್ರೋಲ್ ಮಾಡ್ಕೊಳ್ಬಹುದು. ಸೊ ಇದು ಸಾಮಾನ್ಯವಾಗಿ ಉಂಟಾಗೋದು. ಬೇರೆ ತರದ್ ಹೇಳೋದಾದ್ರೆ ಕೆಲವೊಂದು ಇನ್ಫೆಕ್ಷನ್ ಆದ್ಮೇಲೆ ಮಕ್ಕಳಿಗೆ ಕಿಡ್ನಿದು ಪ್ರಾಬ್ಲಮ್ ಆಗಿರುತ್ತೆ, ಇಲ್ಲಾಂದ್ರೆ ಮೂತ್ರದಲ್ಲಿ ಸೋಂಕಾಗತ್ತೆ, ಪದೇ ಪದೇ ಮೂತ್ರದಲ್ಲಿ ಸೋಂಕಾಗೋದು, ಯೂರಿನರಿ ಇನ್ಫೆಕ್ಷನ್ಸ್ ಅಂತ ಟ್ರೀಟ್ಮೆಂಟ್ ನಡೀತಾ ಇರುತ್ತೆ. ವಿನಾಕಾರಣ ಜ್ವರ ಬಂದಾಗ ಮೂತ್ರದಲ್ಲಿ ಸೋಂಕಿನ ಬಗ್ಗೆ ಯೋಚನೆ ಮಾಡ್ತೀವಿ. ಇದಲ್ಲದೆ ನಾವು ಕಿಡ್ನಿ ವೈಫಲ್ಯತೆ ಬಗ್ಗೆ ಮಾತಾಡಬೇಕಾದ್ರೆ ಮಕ್ಕಳಲ್ಲಿ ನಾವು ಅದನ್ನ ಎರಡು ಭಾಗವಾಗಿ ವಿಭಜಿಸ್ಕೊಳ್ತೇವೆ. ಒಂದು ತಾತ್ಕಾಲಿಕವಾಗಿರುವಂತದ್ದು ಮತ್ತು ಎರಡನೇದು ದೀರ್ಘಕಾಲೀನವಾಗಿರುವಂತಹ ಕಿಡ್ನಿ ವೈಫಲ್ಯ ಅಂತ. ತಾತ್ಕಾಲಿಕವಾಗಿರೋದು ಯೂಶುವಲಿ ಸೋಂಕು, ಇನ್ಫೆಕ್ಷನ್, ಈಗ ಅತಿಸಾರ ಬೇದಿಯಾಗಿ ತುಂಬಾ ದೇಹದಿಂದ ನಿರ್ಜಲೀಕರಣ ಆಗೋ ತರದ್ದು, ಕೆಲವೊಂದು ಮೆಡಿಸಿನ್ಸ್, ಈಗ ಪೇನ್ ಕಿಲ್ಲರ್ಸ್ ಬೇರೆ ಯಾವುದೋ ಕಾರಣಕ್ಕೆ ಬಳಸ್ತಿರ್ತಾರೆ ಆ ತರದ್ದು, ಇಲ್ಲ ಈ ಯಾವುದೇ ಇನ್ಫೆಕ್ಷನ್ ಆ ತರದ್ರಿಂದ ಹೆಚ್ಚಾಗಿ ಕಾಣಿಸ್ಕೊಳ್ಬಹುದು. ದೀರ್ಘಕಾಲೀನ ಕಿಡ್ನಿ ಸಮಸ್ಯೆ ಮಕ್ಕಳಲ್ಲಿ ಬರೋದು ಜೆನೆಟಿಕಲಿ, ಅಂದ್ರೆ ಅವರಿಗೆ ಹುಟ್ಟತಾನೇನೆ ಒಂದು ಕಿಡ್ನಿ, ಸಾಮಾನ್ಯವಾಗಿ ಎರಡು ಕಿಡ್ನಿ ಮತ್ತೆ ಎರಡು ಕಿಡ್ನಿಯಿಂದ ಬರುವಂತಹ ಯುರೇಟರ್ಸ್, ನಂತರ ಮೂತ್ರಕೋಶ ಮತ್ತು ಯುರೇಟರ್ ಎಲ್ಲ ನಾರ್ಮಲ್ ಆಗಿರಬೇಕು. ಅದರಲ್ಲಿ ಏನಾದ್ರೂ ಸ್ಟ್ರಕ್ಚರಲ್ ಚೇಂಜಸ್ ಇದ್ದಾಗ ಹುಟ್ತಾನೆ ಅದನ್ನ ನಾವು congenital anomalies of the kidneys and the urinary tract ಅಂತ ಕರಿತೀವಿ. ಸೊ ಅದಕ್ಕೆ ಸಂಬಂಧಪಟ್ಟ ತೊಂದರೆಗಳು ಉಂಟಾದಾಗ, ಇಲ್ಲ ಮಕ್ಕಳಲ್ಲೇ ಉಂಟಾಗುವಂತ ಕೆಲವೊಂದು ಸ್ಪೆಸಿಫಿಕ್ ತೊಂದರೆಗಳಿಂದ ಕಿಡ್ನಿ ವೈಫಲ್ಯ ಉಂಟಾಗುವ ಸಾಧ್ಯತೆ ಇರುತ್ತೆ. ಅದು ದೀರ್ಘಕಾಲೀನ ಸಮಸ್ಯೆಗಳು.
ಅಂದ್ರೆ ಎರಡು ಹೇಳಿದ್ರಿ, ಒಂದು ತಾತ್ಕಾಲಿಕ ಮತ್ತು ಒಂದು ದೀರ್ಘಕಾಲಿಕ. ಈಗ ತಾತ್ಕಾಲಿಕನ ತೀವ್ರತೆ ಅಂತ ಇನ್ನೂರು ಕರೀತಾರೆ, ಹೇಗೆ
ತಾತ್ಕಾಲಿಕದಲ್ಲೂ ಅದು ನಾವು ಪ್ರಾರಂಭಿಕ ಹಂತದಲ್ಲೇ ಯಾವಾಗ ಕಂಡು ಹಿಡಿತೀವಿ ಅಂತ, ಪ್ರಾರಂಭಿಕ ಹಂತದಲ್ಲೇ ಕಂಡು ಹಿಡಿದು ಅದಕ್ಕೆ ಸರಿಯಾಗಿ ಚಿಕಿತ್ಸೆ ಆಗಿದ್ರೆ ಅದು ಮುಂದಿನ ಹಂತಕ್ಕೆ ಹೋಗೋದನ್ನ ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು. ಸೊ ಅದಲ್ಲದೆ ಇವಾಗ ಯಾವುದೋ ಒಂದು ಇನ್ಫೆಕ್ಷನ್ ಅದನ್ನ ನಾವು ಕರೆಕ್ಟ್ ಟೈಮ್ ಅಲ್ಲಿ ಡಯಾಗ್ನೋಸಿಸ್ ಮಾಡಿದ್ರೆ, ಅದಕ್ಕೆ ಟ್ರೀಟ್ಮೆಂಟ್ ಆದ್ರೆ ಅದು ಮುಂದೆ ಹೋಗೋದನ್ನ ತಪ್ಪಿಸ್ತೀವಿ.
ಅದು ವಿಪರೀತವಾಗಿ ಹೆಚ್ಚಾದ ನಂತರ ನಾವು ಟ್ರೀಟ್ಮೆಂಟ್ ಮಾಡ್ಲಿಕ್ಕೆ ಹೋದ್ರೆ ಅದಕ್ಕೆ ನಮ್ಗೆ ಆಲ್ಟರ್ನೇಟಿವ್ ಟ್ರೀಟ್ಮೆಂಟ್ ಸ್ಟ್ರಾಟಜೀಸ್ ಬೇಕಾಗಬಹುದು.
ಅಂದ್ರೆ ತಾವು ಹೇಳಿದ್ರಿ ಕಿಡ್ನಿ ಸಮಸ್ಯೆ ಬೇರೆ, ವೈಫಲ್ಯನೇ ಬೇರೆ ಅಂತ ಹೇಳಿದ್ರಿ. ಸೊ ಮಕ್ಕಳಲ್ಲಿ ಸಮಸ್ಯೆಗಳು ಈ ರೀತಿಯಲ್ಲಿ ಆಗುತ್ತೆ ಅನ್ನೋದನ್ನ ಹೇಳಿದ್ರೆ, ವೈಫಲ್ಯಗೂ ಆಗೋ ಸಾಧ್ಯತೆ ಉಂಟಾ?
ವೈಫಲ್ಯ, ಕಿಡ್ನಿ ವೈಫಲ್ಯಕ್ಕೆ ಅದು
ದೀರ್ಘ ಆದಾಗ
ದೀರ್ಘಕಾಲೀನದ್ದು ಹೆಚ್ಚು. ಸೊ ಈ ಅಕ್ಯೂಟ್ ಕಿಡ್ನಿ ಇಂಜುರಿ ಅಥವಾ ತಾತ್ಕಾಲಿಕ ಕಿಡ್ನಿದಿಂದ ಏನಾಗುತ್ತೆ, ಅದು ಡಯಾಲಿಸಿಸ್ ಬೇಕಾಗೋ ತರದ್ದು. ಅಂದ್ರೆ ಸ್ಟೇಜ್ 3 ಅಥವಾ ಅಕ್ಯೂಟ್ ಕಿಡ್ನಿ ಇಂಜುರಿ ಸ್ಟೇಜ್ 3 ಅಲ್ಲಿ ಡಯಾಲಿಸಿಸ್ ಸಪೋರ್ಟ್ ಬೇಕಾಗಿ ಸರಿಯಾಗುವಂತ ಸಾಧ್ಯತೆ ಇರುತ್ತೆ. ಈ ದೀರ್ಘಕಾಲೀನ ಅಂತ ಹೇಳಿದ್ರೆ 3 ತಿಂಗಳಿಗಿಂತ ಹೆಚ್ಚಾಗಿ ಕಿಡ್ನಿ ತೊಂದರೆ ಇದ್ದಾಗ ನಾವು ಅದನ್ನ ದೀರ್ಘಕಾಲೀನ ಅಂತ ತಗೊಳ್ತೇವೆ.
ಅದು ಹಾಗೆ ಬಿಟ್ರೆ ವೈಫಲ್ಯ
ಆಗುವ ಸಾಧ್ಯತೆ. ಹೌದು ಹೌದು.
ಒಂದು ಹೇಳಿದ್ರಿ. ಇನ್ನೊಂದು ಹೇಳಿದ್ರಿ, ಮಕ್ಕಳಲ್ಲಿ ಕಿಡ್ನಿ ಸಮಸ್ಯೆ ಬರಲಿಕ್ಕೆ ಒಂದು ವಂಶಪಾರಂಪರ್ಯವಾಗಿ ಅಂದ್ರೆ ತಾಯಿಯಿಂದನೂ ಬರುವ ಸಾಧ್ಯತೆ ಇರುತ್ತೆ. ಇನ್ಯಾವ ಕಾರಣಗಳಿಂದ ಹೆಚ್ಚು ಮಕ್ಕಳಲ್ಲಿ ಕಿಡ್ನಿ ಸಮಸ್ಯೆಗಳು ಅಥವಾ ವೈಫಲ್ಯ ಆಗುವಂತ ಸಾಧ್ಯತೆ?
ಅನುವಂಶೀಯ ಕಾರಣಗಳು ಅಲ್ಲದೆ ಈ ಮಕ್ಕಳಲ್ಲಿ ಪದೇ ಪದೇ ಮೂತ್ರದ ಸೋಂಕು ಉಂಟಾಗ್ತಾ ಇದ್ದಾಗ ಅದು ಮತ್ತು ಪೂರ್ತಿಯಾಗಿ ಟ್ರೀಟ್ಮೆಂಟ್ ಆಗಿಲ್ಲದೆ ಇದ್ದಾಗ ಕಿಡ್ನಿ ವೈಫಲ್ಯ ಹೆಚ್ಚಾಗಿ ಆಗಬಹುದು. ಕೆಲವೊಂದು ಮೆಡಿಸಿನ್ಸ್, ಇವಾಗ ನಾವು ಈ ಪೇನ್ ಕಿಲ್ಲರ್ಸ್ ಅಂತ ಏನ್ ಹೇಳ್ತೀವಿ, ಅದ್ರದ್ದು ಎಫೆಕ್ಟ್ ಇಂದ ಉಂಟಾಗಬಹುದು. ನಾಲ್ಕನೇದು, ನಾವೀಗಾಗಲೇ ಇದ್ ಮಾಡಿದಾಗೆ ಯಾವುದೇ ಒಂದು ಸೋಂಕುಗೆ ಆ ಸಮಯಕ್ಕೆ ಸರಿಯಾದ ಚಿಕಿತ್ಸೆ ಸಿಗದೆ ಹೋದರೆ ಅದು ಮುಂದುವರೆದು ಅದು ದೀರ್ಘಕಾಲೀನವಾದ ಕಿಡ್ನಿ ಸಮಸ್ಯೆಯ ರೀತಿಯಲ್ಲಿ ಹೋಗಬಹುದು. ಸೊ ಇದು ಕೆಲವೊಂದು ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು.
ಇದು ಬಹಳ ಜಾಗೃತಿ ವಹಿಸಬೇಕಾದಂತ ವಿಷಯ. ಯಾಕಂದ್ರೆ ಮಕ್ಕಳಲ್ಲಾಗಿರೋದ್ರಿಂದ ಆರಂಭದಲ್ಲಿ ಮಕ್ಕಳ ಬೆಳವಣಿಗೆಗೆ ಇದು ಬಹಳ ಕುಂಠಿತ ಆಗ್ಬಿಡುತ್ತೆ. ಸೊ ಆ ನಿಟ್ಟಲ್ಲಿ ನೋಡೋದಾದ್ರೆ ಒಬ್ಬರು ಪೋಷಕರಾಗಿ ನನ್ನ ಮಗುವಿಗೆ ಈ ರೀತಿಯ ಸಮಸ್ಯೆಗಳಿರಬಹುದು ಅಂತ ಗುರುತಿಸಿಕೊಳ್ಳಿಕ್ಕೆ ಏನೆಲ್ಲ ಚಿಹ್ನೆಗಳನ್ನ ನಾವು ನೋಡಬಹುದು? ಈ ಕಿಡ್ನಿ ಸಮಸ್ಯೆ ಇರುವಂತಹ ಮಕ್ಕಳಲ್ಲಿ ಏನೆಲ್ಲ ಚಿಹ್ನೆಗಳು ಸಾಮಾನ್ಯ ಅಥವಾ ಲಕ್ಷಣಗಳು?
ಸಾಮಾನ್ಯವಾಗಿ ಪೋಷಕರು ಈಗ ಮಕ್ಕಳದು ಕಾಲು ಊತ ಅಥವಾ ಬೆಳಿಗ್ಗೆ ಎದ್ದ ನಂತರ ಮುಖ ಊದ್ಕೊಳ್ತಾ ಇದೆ, ಕಣ್ಣು ಸುತ್ತ ಊದ್ಕೊಳ್ತಾ ಇದೆ, ಅದು ಒಂದು. ಎರಡನೆಯದಾಗಿ ಮೂತ್ರದಲ್ಲಿ ರಕ್ತ ಹೋಗ್ತಾ ಇದೆ, ಬಣ್ಣ ಬದಲಾವಣೆ ಆಗಿದೆ, ಇಲ್ಲ ಮೂತ್ರ ಹೋದಾಗ ನೊರೆ ಬರ್ತಾ ಇದೆ, ಆ ತರದ್ದು ಗೊತ್ತಾದ್ರೆ.
ನೊರೆ ಹೋಗ್ತಾ ಇದೆ, ಓಕೆ. ಬಣ್ಣ
ಸಾಮಾನ್ಯವಾಗಿ ಕೆಂಪು ಬಣ್ಣ ಹೆಚ್ಚಾಗಿ, ಕೋಕಾ ಕೋಲಾ ಕಲರ್ ಅಂತ ಹೇಳ್ತೀವಿ. ಸೊ ಅದೇ ತರದ್ದು ಯೆಲ್ಲೋ ಅಲ್ಲ, ನಾರ್ಮಲ್ ಯೂರಿನ್ ಲೈಟ್ ಯೆಲ್ಲೋ ಇರುತ್ತೆ.
ಯೆಲ್ಲೋ ಅಲ್ಲ,
ಸೊ ಅದು ಕೆಲವೊಂದ್ಸಲ ನಾವು ಕುಡಿಯೋ ನೀರಿನ ಮೇಲೆ ನಮ್ದು ಮೂತ್ರದ ಬಣ್ಣ ಬದಲಾವಣೆ ಆಗುತ್ತೆ. ಸೊ ಅದಲ್ಲದೆ ಈ ಕೆಂಪು ಬಣ್ಣದ ಮೂತ್ರದಲ್ಲಿ ಹೋಗ್ತಾ ಇದ್ದಾಗ ಅದು ಅಬ್ನಾರ್ಮಲ್, ಅದನ್ನ ನಾವು ಪರೀಕ್ಷೆ ಮಾಡ್ಬೇಕಾಗುತ್ತೆ. ನೊರೆ ಹೋಗೋದು, ಕಾಲು ಊತ ಬರ್ತಾ ಇರೋದು, ಮುಖ ಊತ ಬರ್ತಾ ಇರೋದು, ಮಗು
ಹ್ಮ್ ಹ್ಮ್
ಮೂತ್ರವನ್ನು ಅತಿಯಾಗಿ ಹೋಗುದು ಅಥವಾ ಹೋಗದೆ ಇರೋದು, ಎರಡೂನು ತೊಂದರೆ.
ಹ್ಮ್ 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 ಹ್ಮ್
ಸೊ ಇದಲ್ಲದೆ ಮಕ್ಕಳಲ್ಲಿ ನಾವು ಪರ್ಟಿಕ್ಯುಲರ್ ಆಗಿ ಬೇರೆ ನೋಡೋ ತರದ್ದು ಅಂತ ಹೇಳಿದ್ರೆ ಬೆಳವಣಿಗೆ ಕುಂಠಿತ ಆಗೋದು.
ಹ್ಮ್
ಈಗ ಅದೇ ವಯಸ್ಸಿನ ಮಕ್ಕಳಿಗೆ ಕಂಪೇರ್ ಮಾಡಿದಾಗ ಮಗು ಸರಿಗೆ ಬೆಳವಣಿಗೆ ಆಗ್ತಾ ಇಲ್ಲ, ಹೈಟ್ ಕಡಿಮೆ, ಆ ತರ ಇದ್ದಾಗ ಕಿಡ್ನಿ ತೊಂದರೆ ಇದೆಯಾ ಅಂತ ನಾವು ನೋಡ್ಬೇಕಾಗುತ್ತೆ.
ಹ್ಮ್ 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 ಸ್ವಲ್ಪ ನೋಡ್ಬೇಕಾಗತ್ತೆ. ಹ್ಮ್ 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 ಮೂಳೆ ಸಮಸ್ಯೆಗಳು, ಹ್ಮ್ ಹಾ ಹಾ ಹಾ
ಹೌದು. ಮೂಳೆ ಸಮಸ್ಯೆಗಳು, ಊಟ ಕಡಿಮೆ ಮಾಡುವಂಥದ್ದು, ಸೊ ಇದೆಲ್ಲನೂ ಸಣ್ಣ ಸಣ್ಣ ಚಿಹ್ನೆಗಳು.
ಹ್ಮ್ ಹ್ಮ್
ಯಾವುದೋ ಒಂದಿದ್ದಿದ್ ಮಾತ್ರಕ್ಕೆ ಈಗ ಬರೀ ಊಟ ಮಾಡ್ತಿಲ್ಲ ಅಂದಿದ್ದಾಗ ಗಾಬರಿ.
ಅದೇ ಇರ್ಬೋದು ಅಂತಲ್ಲ, ಬಟ್ ಒಂದು ಲಕ್ಷಣ ಅಂದ್ರೆ ಒಂದ್ಸಲ ತೋರ್ಸ್ಕೊಳ್ಬೇಕು ಅಂತ ತಾವು ಹೇಳ್ತಿದ್ರಿ ಈ ಲಕ್ಷಣಗಳಿದ್ರೆ ಅಂತ.
ಹೌದು ಹೌದು ಹೌದು, ಖಂಡಿತವಾಗ್ಲು.
ಅಂದ್ರೆ ಇನ್ನು ಮತ್ತೆ ಇನ್ನೂ ಒಂದು ಹೇಳ್ತೀರಿ, ಮಕ್ಕಳು 4-5 ವರ್ಷ ಆದ್ರೂನು ಬೆಡ್ ಅಲ್ಲಿ ಯೂರಿನ್ ಪಾಸ್ ಮಾಡ್ಕೊಳ್ಳೋದು ಒಂದು ಲಕ್ಷಣ ಅಂತನಾ ಹೇಗೆ?
ಅದು ಕಿಡ್ನಿದು ಮೇಜರ್ ಪ್ರಾಬ್ಲಮ್ ಇದೆ ಅಂತ ಅಲ್ಲ.
ಹ್ಮ್ ಹ್ಮ್
ನೀವು ಬೆಡ್ ಅಲ್ಲಿ ಏನದು ಯೂರಿನ್ ಪಾಸ್ ಮಾಡಿದ್ರೆ ಅದನ್ನ ನಾವು ಮೆಡಿಕಲ್ ಟರ್ಮಿನಾಲಜಿಯಲ್ಲಿ ಎನ್ಯೂರಿಸಿಸ್ ಅಂತ ಕರಿತೀವಿ.
ಹ್ಮ್ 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 ಹ್ಮ್
ಸೊ ಅದರಲ್ಲಿ ನರಗಳದ್ದು ಕರೆಕ್ಟ್ ಆಗಿ ನರ ದೌರ್ಬಲ್ಯ ಇದ್ರೂನು ಸೊ ಕೆಲವೊಂದು ಮಕ್ಕಳಲ್ಲಿ ಅದು ಲೇಟ್ ಆಗಿ ಕಂಟ್ರೋಲಿಗೆ ಬರುತ್ತೆ.
ಹ್ಮ್ ಹ್ಮ್ ಆ ತರದ. ಹಾ ಹಾ ಹೌದು ಹೌದು.
ಪರ್ಟಿಕ್ಯುಲರ್ಲಿ ಪೇರೆಂಟ್ಸ್ ಅಲ್ಲಿ ಅದೇ ತರ ಇದ್ದಾಗ ಮಕ್ಕಳಲ್ಲಿ ಅದೇ ತರ ಉಂಟಾಗಿ 10-12 ವರ್ಷ ಆದ್ಮೇಲಿಂದ ಅದು ಸರಿ ಹೋಗುತ್ತೆ.
ಹ್ಮ್ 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 ಹ್ಮ್
ಅದಕ್ಕೆ ನಾವು ಬಿಹೇವಿಯರಲ್ ಥೆರಪಿ ಮತ್ತೆ ಕೆಲವೊಂದು ಮೆಡಿಕೇಶನ್ಸ್ ಕೊಟ್ಟು ಅದನ್ನ ಕಂಟ್ರೋಲ್ ಮಾಡ್ಕೊಳ್ಬಹುದು.
ಹ್ಮ್ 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 ಹ್ಮ್
ಆದ್ರೆ ಸುಮಾರು ವರ್ಷ ಆದ್ರೂ ಕಂಟ್ರೋಲ್ ಬರ್ತಾ ಇಲ್ಲ ಅಂತ ಹೇಳಿ ನಾವು ಸ್ಕ್ಯಾನ್ ಮಾಡಿದಾಗ ಅಲ್ಲಿ ನಮ್ಗೆ ಮೂತ್ರಕೋಶದ್ದು ಅಥವಾ ಮೂತ್ರಪಿಂಡದ್ದು ಅಬ್ನಾರ್ಮ್ಯಾಲಿಟೀಸ್ ಕಂಡ್ರೆ ಅದು ಅವಾಗ ನಮ್ಗೆ ಇಂಪಾರ್ಟೆಂಟ್ ಆಗಿ ಕಿಡ್ನಿ ಫೇಲ್ಯೂರ್ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ.
ಹ್ಮ್ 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 ಈಗ ಪದೇ ಪದೇ ವಾಂತಿ, ವಾಕರಿಕೆ ಇವು ಕೂಡ ಒಂದು ಲಕ್ಷಣನ ಅಥವಾ?
ಪದೇ ಪದೇ ವಾಂತಿ ಲಕ್ಷಣ, ಊಟ ಸೇರದೆ ಇರೋದು ಅದು ಹೌದು.
ಹ್ಮ್
ಯಾಕೆಂತ ಹೇಳಿದ್ರೆ ದೇಹದಲ್ಲಿ ಕಲ್ಮಶ ತುಂಬಿಕೊಳ್ತಾ ಹೋದಂಗೆ ಕಿಡ್ನಿ ಏನು ಹೊರಗೆ ಹಾಕ್ಬೇಕಾಗಿರುತ್ತೆ, ಆ ಟಾಕ್ಸಿಕ್ ಸಬ್ಸ್ಟೆನ್ಸಸ್ ದೇಹದಲ್ಲಿ ತುಂಬಿಕೊಳ್ತಾ ಹೋದಂಗೆ ಹೊರಗಡೆ ಹೋಗದೆ ಇದ್ದಾಗ ಈ ವಾಂತಿ ವಾಕರಿಕೆ ಕಾಣಿಸ್ಕೊಳ್ಳುತ್ತೆ.
ಹಾ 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 ಹ್ಮ್ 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 ಓಕೆ. ಕೆಲವು ಕಾಮನ್ ಆಗಿ ಬರೋದು ಈ ಲಕ್ಷಣಗಳಲ್ಲೂ ನೋಡ್ಬೋದು, ಬಟ್ ಇದು ಬಹು ಮುಖ್ಯವಾಗಿ ಈ ಲಕ್ಷಣಗಳು ಕಂಡ್ರೆ ತಕ್ಷಣ ಆಸ್ಪತ್ರೆಗೆ ತೋರಿಸ್ಕೊಳ್ಳೋದು ಒಳ್ಳೇದು, ತಜ್ಞ ವೈದ್ಯರ ಜೊತೆ ತೋರಿಸ್ಕೊಳ್ಳೋದು ಒಳ್ಳೇದು ಅನ್ನೋದಾದ್ರೆ ಯಾವ ಯಾವ ಲಕ್ಷಣಗಳಿಗೆ ನಾವು ತೋರಿಸ್ಕೊಬೇಕಾ ಬಹು ಮುಖ್ಯವಾಗಿ?
ಬಹು ಮುಖ್ಯವಾಗಿ ಅಂತ ಹೇಳಿದ್ರೆ ಕಣ್ಣು ಸುತ್ತ ನಾವು ಈ ಸ್ವೆಲ್ಲಿಂಗ್ ನೋಡ್ತಾ ಇರೋದು, ಕಾಲು ಸ್ವೆಲ್ಲಿಂಗ್ ನೋಡ್ತಾ ಇರೋದು, ಮೂತ್ರದಲ್ಲಿನ ಬದಲಾವಣೆ,
ಹ್ಮ್ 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 ಹ್ಮ್
ಊಟ ಸರಿಯಾಗಿ ಮಾಡ್ತಾ ಇಲ್ಲ, ರಕ್ತ ತುಂಬಾ ಕಡಿಮೆ, ಅನೇಮಿಯಾ, ಬೆಳವಣಿಗೆ ಕುಂಠಿತ, ಊಟ ಸೇರ್ತಾ ಇಲ್ಲ, ವಾಕರಿಕೆ, ಈ ಲಕ್ಷಣಗಳು ಕಂಡು ಬಂದಲ್ಲಿ ಇಮಿಡಿಯೇಟ್ ಆಗಿ ತೋರಿಸ್ಕೊಳ್ಳೋದು ಒಳ್ಳೇದು.
ಹ್ಮ್ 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 ಇದು ಬಹಳ ಗಮನದಲ್ಲಿಟ್ಕೋಬೇಕಾಗಿರುವ ಅಂಶಗಳು ಪೋಷಕರು.
ಹೌದು.
ಆದರೆ ಆ ಲಕ್ಷಣಗಳು ಕಂಡಾಗ ವೈದ್ಯರ ಹತ್ರ ಬಂದಾಗ ಅವರು ಪರೀಕ್ಷೆ ಮಾಡಿ ಹೌದಾ ಅಲ್ಲವೋ ಅನ್ನೋದನ್ನ ತೀರ್ಮಾನ ಮಾಡ್ತಾರೆ. ಆ ಸಂದರ್ಭದಲ್ಲಿ ತಾವು ವೈದ್ಯರಾಗಿ ಏನೆಲ್ಲ ಪರೀಕ್ಷೆಗಳನ್ನ ಮಾಡ್ತೀರಿ ಅಂತ? ಹ್ಮ್
ಸಾಮಾನ್ಯವಾಗಿ ಈ ತರ ನಮ್ಗೆ ಕಿಡ್ನಿ ತೊಂದರೆ ಇದೆಯಾ ಅಂತ ತೋರಿಸ್ಲಿಕ್ಕೆ ಅಂತ ಹಾಸ್ಪಿಟಲ್ ಬಂದಾಗ ಮೊದಲ ಹಂತದಲ್ಲಿ ಮೂತ್ರ ಪರೀಕ್ಷೆ ಮತ್ತು ರಕ್ತ ಪರೀಕ್ಷೆ.
ಹ್ಮ್ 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 ಹ್ಮ್
ಮೂತ್ರ ಪರೀಕ್ಷೆಯಲ್ಲಿ ಮೂತ್ರದಲ್ಲಿ ಪ್ರೋಟೀನ್ ಹೋಗ್ತಾ ಇದೆಯಾ ಮತ್ತೆ ಕೆಂಪು ರಕ್ತ ಕಣಗಳು RBCs ಹೋಗ್ತಾ ಇದೆಯಾ ಅಂತ ಟೆಸ್ಟ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಎರಡನೇದಾಗಿ ರಕ್ತದಲ್ಲಿ ಕಿಡ್ನಿ ಪರೀಕ್ಷೆ ಮಾಡ್ತೀವಿ, RFT, renal function test. ಒಂದು ಇದರಲ್ಲಿ ಏನಾದರೂ ತೊಂದರೆ ಕಂಡು ಬಂದು ಮತ್ತೆ ಅವಶ್ಯಕತೆ ಇದೆ ಅಂತ ಅನ್ನಿಸಿದಾಗ ಒಂದು ಸ್ಕ್ಯಾನಿಂಗ್ ಮಾಡ್ತೀವಿ. ಸೊ ಇದರಲ್ಲಿ ನಮಗೆ ಮುಕ್ಕಾಲ್ ಪಾಲಕ್ಕೂ ಹೆಚ್ಚಾಗಿ ಏನೋ ಇದು ಅಂದ್ಬಿಟ್ಟು ಅಂತ ಬೇಕಾಗುತ್ತೆ. ಇದಲ್ಲದೆ ಹೆಚ್ಚುವರಿ ಟೆಸ್ಟ್ಗಳು ಕೆಲವೊಂದು ಟೈಮಲ್ಲಿ ಮಾತ್ರ ಬೇಕಾಗುತ್ತೆ.
ಅಂದ್ರೆ ಸಾಮಾನ್ಯವಾಗಿ ಈ ಮೂತ್ರ ಪರೀಕ್ಷೆಗಳು, ರಕ್ತ ಪರೀಕ್ಷೆ ಮಾಡಿದ ತಕ್ಷಣ ನಿಮಗೆ ಗೊತ್ತಾಗ್ಬಿಡುತ್ತೆ, ಒಂದು ಹಂತದ ಅಂದಾಜು ಸಿಗುತ್ತೆ.
ಮಾಡಿದ್ರಲ್ಲಿ ಗೊತ್ತಾಗತ್ತೆ. ಹೌದು,
ಸೊ ಅದಾದ ಮೇಲೆ ಸ್ಕ್ಯಾನಿಂಗು ಮತ್ತೆ ಬೇರೆ ಬೇರೆ ರೀತಿಯೆಲ್ಲ ಕಾಣಿಸುತ್ತೆ. ಸೊ ಹಾಗಾಗಿ ಯಾರ ಪೋಷಕರು ಭಯ ಪಡ್ಬೇಕಿಲ್ಲ, ಏನೇನೋ ಪರೀಕ್ಷೆಗೆ ಒಳಪಡಿಸ್ತಾರೆ ಅಂತ ಭಯ ಪಡೋ ಅವಶ್ಯಕತೆ ಇಲ್ಲ.
ಮುಂದುವರೆದನ್ನ ಮಾಡ್ಕೊಳ್ಳೋದು. ಇಲ್ಲ ಇಲ್ಲ ಇಲ್ಲ. ಮತ್ತೆ ಇದು ಯಾವುದೂನು ತುಂಬಾ ದುಬಾರಿಯಾದ ಪರೀಕ್ಷೆಗಳೇನು ಅಲ್ಲ.
ಹ್ಮ್ ಹಾ ಹಾ ಹಾ
ಸೊ ರಕ್ತ, ಮೂತ್ರ ಮತ್ತು ಪೇಷಂಟ್ ಅನ್ನ ಮೊದಲನೇದಾಗಿ ಎಕ್ಸಾಮಿನೇಷನ್ ಮಾಡಿ, ಒಂದು BP ನೋಡಿ, ಅವ್ರದ್ದು ಬೇರೆ ಫಿಸಿಕಲ್ ಎಕ್ಸಾಮಿನೇಷನ್ ಮಾಡಿ, ಈ ಕೆಲವೊಂದು ಬೇಸಿಕ್ ಟೆಸ್ಟ್ ಮಾಡೋದ್ರಿಂದ ಇದೆಯಾ ಇಲ್ವಾ ಅಂತ ನಾವು ತಿಳ್ಕೋಬಹುದು.
ಹ್ಮ್ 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 ಓಕೆ. ಪರೀಕ್ಷೆಗಳೆಲ್ಲ ಮಾಡ್ತೀರಿ, ಇದರಲ್ಲಿ ಹೌದು ಮೂತ್ರಪಿಂಡದ ಸಮಸ್ಯೆ ಇರಬಹುದು ಅಂತ ಒಂದು ಖಾತ್ರಿ ಆಗತ್ತೆ. ನಂತರ ಅವರಿಗೆ ಏನೆಲ್ಲ ಚಿಕಿತ್ಸೆಗಳು ಸಾಮಾನ್ಯವಾಗಿ ಇರುತ್ತೆ ಅಂತ ಪೂರ್ಣ ಪ್ರಮಾಣದಲ್ಲಿ ಗುಣಪಡಿಸ್ಲಿಕ್ಕೆ ಸಾಧ್ಯ ಇದೆಯಾ, ಅಥವಾ ಬರೀ ಚಿಕಿತ್ಸೆ ಒಳಗೊಂಡು ಅದನ್ನ ದೀರ್ಘಕಾಲಿಕವಾಗಿ ಚಿಕಿತ್ಸೆ ತಗೊಂಡು ಹೋಗ್ಬೇಕಾ? ಇದ್ರ ಬಗ್ಗೆ ತಾವು.
ಚಿಕಿತ್ಸೆ ಬಗ್ಗೆ ಹೇಳೋದಾದ್ರೆ ಯಾವ ಕಾಯಿಲೆ ಅನ್ನೋದ್ರು ಕಾಯಿಲೆ ಸ್ವರೂಪದ ಮೇಲೆ ಚಿಕಿತ್ಸೆ ಅವಲಂಬಿತವಾಗಿದೆ.
ಹ್ಮ್ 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 ಹ್ಮ್
ಸೊ ಈಗ ನಾನು ಮುಂಚೆ ಹೇಳ್ತಿದ್ದೆ, ತುಂಬಾ ಮಕ್ಕಳಲ್ಲಿ ಕಾಮನ್ ಆಗಿ ಬರೋದು ನೆಫ್ರೋಟಿಕ್ ಸಿಂಡ್ರೋಮ್ ಅಂತ.
ಹ್ಮ್ ಹ್ಮ್
ಅದಕ್ಕೆ ನಮ್ಗೆ ಇನ್ನೇನು ಬೇಡ, ಸಾಧಾರಣವಾಗಿ ಒಂದು ಮೆಡಿಸಿನ್ ಕೊಡ್ತೇವೆ, ಅದು ಇಷ್ಟು ದಿನ ಕೊಡಬೇಕು ಅಂತ ಡೋಸ್ ಮತ್ತೆ ಡ್ಯೂರೇಷನ್ ಇರುತ್ತೆ, ಅದಕ್ಕೆ ತಕ್ಕನಾಗಿ ತಗೊಂಡ್ರೆ ಅದು ಪೂರ್ತಿಯಾಗಿ ವಾಸಿಯಾಗುತ್ತೆ.
ಹ್ಮ್ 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 ಹ್ಮ್
ಹೇಳಿದ ನಂತರ ಬಂದು ತೋರಿಸ್ಕೊಂಡ್ರೆ ಅದು ಇನ್ನೇನು ತೊಂದರೆ ಕೊಡುವಂತ ಕಾಯಿಲೆ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಕೆಲವೊಂದು ಕಾಯಿಲೆಗಳು, ಈಗ ನಾವು ದೀರ್ಘಕಾಲೀನ ಕಿಡ್ನಿ ಸಮಸ್ಯೆ ಬಗ್ಗೆ ಮಾತಾಡೋದಾದ್ರೆ ಪ್ರಾರಂಭಿಕ ಹಂತದಲ್ಲಿ ಸಿಕೆಡಿಯನ್ನ ನಾವು ಸ್ಟೇಜಸ್ ಆಗಿ ಡಿವೈಡ್ ಮಾಡ್ಕೊಳ್ತೇವೆ.
ಹ್ಮ್ ಹ್ಮ್
1 to 4 stages ಅಲ್ಲಿ ಆಗಿದ್ರೆ ಅದಕ್ಕೂ ನಾವು ಔಷಧಿ, ಮಾತ್ರೆ, ಸಿರಪ್ಪು ಆ ತರದನ್ನ ಬರೆದ್ಬಿಟ್ಟು ಕಂಟ್ರೋಲ್ ಮಾಡ್ಕೊಳ್ಬಹುದು.
ಹ್ಮ್ ಹ್ಮ್ ಹ್ಮ್
ಅದು ಯಾವ ತರದ್ದು ಕಾಯಿಲೆ ಅನ್ನೋದ್ರ ಮೇಲೆ ಅನ್ಬಿಟ್ಟು ಅಂತ.
ಹ್ಮ್ ಹ್ಮ್
ಕಾಯಿಲೆ ಹೆಚ್ಚಾಗಿ ಕಿಡ್ನಿ ಕೆಲಸ ಮಾಡ್ತಿಲ್ಲ ಅನ್ನೋ ಪರಿಸ್ಥಿತಿ ಬಂದಾಗ ಡಯಾಲಿಸಿಸ್ ಅನ್ನ ಸಜೆಸ್ಟ್ ಮಾಡ್ತೀವಿ.
ಹ್ಮ್ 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 ಓಕೆ.
ಡಯಾಲಿಸಿಸ್ ಅಲ್ಲಿ ಎರಡು ವಿಧ ಇದೆ.
ಹ್ಮ್ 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 ಹ್ಮ್
ಒಂದು ರಕ್ತ ಡಯಾಲಿಸಿಸ್, ಇನ್ನೊಂದು ನಾವು ಪೆರಿಟೋನಿಯಲ್ ಡಯಾಲಿಸಿಸ್ ಅಂತ ಹೊಟ್ಟೆಯಲ್ಲಿ ಫ್ಲೂಯಿಡ್ ಅನ್ನು ಹಾಕಿ ಕಿಡ್ನಿ ಏನ್ ಕೆಲಸ ಮಾಡ್ತಿದೆ ಅದನ್ನ ಮಾಡುವಂತದ್ದು.
ಹ್ಮ್
ಮಕ್ಕಳಲ್ಲಿ ಹೆಚ್ಚಾಗಿ ನಾವು ಈ ಪೆರಿಟೋನಿಯಲ್ ಡಯಾಲಿಸಿಸ್ ಮಾಡ್ತೀವಿ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಅವರಿಗೆ ಸ್ಕೂಲಿಗೆ ಹೋಗೋದು ಅದೆಲ್ಲಾನು ಅನುಕೂಲ.
ಪೆರಿಟೋನಿಯಲ್ಸ್ ಅಂದ್ರೆ ಏನ್ ವ್ಯತ್ಯಾಸ, ಯಾವ ರೀತಿ ಅದನ್ನ?
ಸೊ ಹಿಮೋಡಯಾಲಿಸಿಸ್ ಅಂತ ಹೇಳಿದ್ರೆ ಮಗುವಿಂದ ದೇಹದಿಂದ ರಕ್ತನ ಒಂದು ಮೆಷಿನ್ ಮೂಲಕ ಹಾಯಿಸಿ ಮೆಷೀನು ಕಿಡ್ನಿ ಕೆಲಸ ಮಾಡುತ್ತೆ, ಅದರಲ್ಲಿರುವಂತ ಕಲ್ಮಶ ಎಲ್ಲ ತೆಗೆದು ವಾಪಸ್ಸು ದೇಹಕ್ಕೆ ನಾವು ಸರ್ಕ್ಯುಲೇಟ್ ಮಾಡ್ತೀವಿ.
ಹ್ಮ್ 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 ಹಾ
ಇದು ಹಿಮೋಡಯಾಲಿಸಿಸ್. ಇದಕ್ಕೋಸ್ಕರ ಹಾಸ್ಪಿಟಲ್ ಬರಬೇಕು.
ಓ
ವಾರಕ್ಕೆ 2 ರಿಂದ 3 ಬಾರಿ ಹಾಸ್ಪಿಟಲ್ ಬಂದು ಒಂದು ಹಿಮೋಡಯಾಲಿಸಿಸ್ ಡ್ಯೂರೇಷನ್ 4 ಅವರ್ಸ್ ಸಾಧಾರಣವಾಗಿ.
ಹ್ಮ್ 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 ಹ್ಮ್
ಸೊ ಇದನ್ನ ಬಂದು ಮಾಡಿಸ್ಕೊಂಡು ವಾರಕ್ಕೆ 2 ರಿಂದ 3 ಬಾರಿ ಹೋಗ್ಬೇಕಾಗತ್ತೆ.
ಇದು ಸಾಮಾನ್ಯವಾಗಿ ಅಡಲ್ಟ್ ಮಾಡ್ತೀರಿ.
ಅಡಲ್ಟ್ ಮಾಡ್ತೀವಿ ಇದು.
ಹ್ಮ್
ಮಕ್ಕಳಲ್ಲೂ ಅವ್ರಿಗೆ ಆಪ್ಷನ್ಸ್ ಕೊಡ್ತೀವಿ, ಬಟ್ ಹೆಚ್ಚಿನ ಜನಕ್ಕೆ ನಾವು ಆದಷ್ಟು ಪೆರಿಟೋನಿಯಲ್ ಡಯಾಲಿಸಿಸ್ ಒಳ್ಳೇದು ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಅದೇನು ಅದು ಹೇಗಿರುತ್ತೆ?
ಪೆರಿಟೋನಿಯಲ್ ಡಯಾಲಿಸಿಸ್ ಅಂತ ಹೇಳಿದ್ರೆ ನಮ್ಮ ಹೊಟ್ಟೆಯಲ್ಲಿ ಒಂದು ಪದರ ಇದೆ, ಪೆರಿಟೋನಿಯಂ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಸೊ ಒಂದು ಸ್ಪೆಷಲ್ ಟೈಪ್ ಆಫ್ ಫ್ಲೂಯಿಡ್ ಅನ್ನ ಹೊಟ್ಟೆ ಒಳಗಡೆ ಹಾಕಿದಾಗ ಈ ಪೆರಿಟೋನಿಯಂ ಅನ್ನೋ ಇದರಿಂದನೇ ಆ ಏನ್ ಕಲ್ಮಶ ಇದೆ ಅದನ್ನ ತೆಗೆದು ಈ ಫ್ಲೂಯಿಡ್ಗೆ ಅದು ಮಿಕ್ಸ್ ಆಗುತ್ತೆ.
ಹ್ಮ್ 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 ಹ್ಮ್
ನಂತರ ನಾವು ಅದು ದೇಹದಿಂದ ಹೊರಗಡೆ ಹಾಕೊಂತೀವಿ.
ಹ್ಮ್
ಇದಕ್ಕೆ ಯಾವುದೇ ಒಂದು ಸ್ಪೆಷಲೈಸ್ಡ್ ಮೆಷಿನ್ದು ಅವಶ್ಯಕತೆ ಇಲ್ಲ, ಮನೇಲೇನೆ ಮಾಡ್ಕೊಳ್ಬಹುದಾಗಿರೋದು.
ಹ್ಮ್ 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 ಹ್ಮ್
ಮತ್ತೆ ಮಾಡ್ಲಿಕ್ಕೆ ನಾವು ಪೇರೆಂಟ್ಸ್ ಟ್ರೈನ್ ಮಾಡ್ತೀವಿ ಯಾವ ತರ ಮಾಡೋದು ಅಂತ ಅನ್ಬಿಟ್ಟು ಅಂತ.
ಹಾ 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 ಓಕೆ.
ಸೊ ಇದರಿಂದ ನಮ್ಗೆ ಏನ್ ಅಡ್ವಾಂಟೇಜು ಅಂತ ಹೇಳಿದ್ರೆ, ಒಂದು ಇದಕ್ಕೆ ಬೇಕಾಗಿರುವಂತ ವ್ಯಾಸ್ಕ್ಯುಲರ್ ಆಕ್ಸೆಸ್, ಈಗ ರಕ್ತ ತೆಗಿಲಿಕ್ಕೆ ಹಿಮೋಡಯಾಲಿಸಿಸ್ಗೆ ಏನ್ ಸ್ಪೆಷಲ್ ವ್ಯಾಸ್ಕ್ಯುಲರ್ ಆಕ್ಸೆಸ್ ಬೇಕು ಅದ್ಯಾವುದೂ ನೆಸೆಸಿಟಿ ಇಲ್ಲ.
ಹ್ಮ್ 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 ಹ್ಮ್
ಎರಡನೇದಾಗಿ ಆಸ್ಪತ್ರೆಗೆ ಬಂದು ಹೋಗೋ ತರದ್ದು ಇಲ್ಲ. ಸೊ ಮಗುವಿಂದ ದಿನಚರಿ ಏನಿರುತ್ತೆ, ಸ್ಕೂಲಿಗೆ ಹೋಗ್ತಾ ಇರೋದು, ಅದೆಲ್ಲಾನು ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್
ಹೆಚ್ಚಿಂದು ಇರಲ್ಲ, ಅವರು ತಿಂಗಳಿಗೆ ಒಂದ್ಸಲ ಬಂದು ನಮ್ಗೆ ತೋರ್ಸ್ಕೊಂಡು ಹೋಗ್ಬೋದು ಇರೋದು.
ಹ್ಮ್ ಹ್ಮ್ ಹೌದು ಹೌದು ಹೌದು. ಹ್ಮ್ ಹ್ಮ್
ಮತ್ತೆ ಡಯಾಲಿಸಿಸ್ ಅಲ್ಲಿ ಇರುವಂತಹ ಮಕ್ಕಳು ಹಿಮೋಡಯಾಲಿಸಿಸ್ ಇರ್ಬೋದು ಅಥವಾ ಪೆರಿಟೋನಿಯಲ್ ಡಯಾಲಿಸಿಸ್ ಇರ್ಬೋದು. ನಂತರ ಕಿಡ್ನಿ ಕಸಿ ಬಗ್ಗೆ ನಾವು ಪೇರೆಂಟ್ಸ್ಗೆ ಹೇಳ್ತೇವೆ ಯಾವಾಗ್ಲೂ.
ಹ್ಮ್ ಹ್ಮ್
ಕಿಡ್ನಿ ಕಸಿ ಮಾಡಿಸ್ಕೊಂಡಂತವ್ರಿಗೆ ಡಯಾಲಿಸಿಸ್ ಅವಶ್ಯಕತೆ ಬರಲ್ಲ. ತಂದೆ ಇರಬಹುದು ಅಥವಾ ಅಜ್ಜ ಅಜ್ಜಿ ಇರಬಹುದು, ಅವರ ರಕ್ತ ಗುಂಪಿಗೆ ಹೊಂದುವಂತವರು ಕಿಡ್ನಿ ಕೊಟ್ಟ ನಂತರ ಮಗುಗೆ ಕಿಡ್ನಿ ಕಸಿ ಮಾಡಬಹುದು ಮತ್ತು ಕಿಡ್ನಿ ಕಸಿ ಯಶಸ್ವಿಯಾಗಿ ಮಕ್ಕಳು ಮೆಡಿಸಿನ್ಸ್ ಮಾತ್ರ ತಗೊಂಡು ನಾರ್ಮಲ್ ಆಗಿರುವಂತಹ ಒಂದು ಲೈಫ್ ಸ್ಟೈಲ್ ಅನ್ನ ರೂಢಿಸ್ಕೊಳ್ಬಹುದು. ಇದು ಡಯಾಲಿಸಿಸ್ಗಿಂತನೂ ಉತ್ತಮವಾಗಿರುವಂತಹ ಒಂದು ಚಿಕಿತ್ಸಾ ಕ್ರಮ.
ಹ್ಮ್ ಹ್ಮ್ ಅಂದ್ರೆ ಮಕ್ಕಳಿಗೆ ಕಿಡ್ನಿನ ದೊಡ್ಡವರು ಕೊಡ್ಬೋದಾ?
ಮಕ್ಕಳಿಗೆ ಕಿಡ್ನಿ ದೊಡ್ಡವರೇ ಸಾಮಾನ್ಯವಾಗಿ ಕೊಡೋ ತರದ್ದು.
ಹಾ ಹಾ ಆ ವಯಸ್ಸಲ್ಲಿ ಮ್ಯಾಚ್ ಆಗುತ್ತೆ.
ಯೂಶುವಲಿ ನಾವು ಅಜ್ಜ ಅಜ್ಜಿ ಮ್ಯಾಚ್ ಆಗತ್ತೆ.
ಹ್ಮ್ ಹ್ಮ್
ನಾವು ಅಜ್ಜ ಅಜ್ಜಿನ ತಗೊಳ್ತೀವಿ, ಇಲ್ಲ ಅಂತ ಹೇಳಿದ್ರೆ ತಂದೆ ತಾಯಿ ಅವ್ರದ್ದು ನೆಕ್ಸ್ಟ್.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ತಗೊಂಡು ಕಿಡ್ನಿ ಕಸಿ ಮಾಡಬಹುದು.
ಮಾಡಿ. ಸೊ ಅವ್ರಿಗೆ ಡಯಾಲಿಸಿಸ್ ಮಾಡೋ ಅವಶ್ಯಕತೆ ಬರೋಲ್ಲ.
ಡಯಾಲಿಸಿಸ್ ಮಾಡೋ ಅವಶ್ಯಕತೆ ಇರಲ್ಲ.
ಡಾಕ್ಟ್ರೆ, ಈಗೆಲ್ಲವನ್ನ ಹೇಳಿದ್ರಿ, ಅದಕ್ಕೆ ಕಾರಣಗಳು, ಲಕ್ಷಣಗಳು ಮತ್ತೆ ಗಮನಿಸಬೇಕಾದಂತ ಕೆಲವು ಅಂಶಗಳು ಕೂಡ ಹೇಳಿದ್ರಿ. ಈಗ ಆಲ್ರೆಡಿ ಕಿಡ್ನಿ ಸಮಸ್ಯೆ ಬಂದಿದೆ, ಅದು ಅಡಲ್ಟ್ ಇರ್ಬೋದು ಅಥವಾ ಪೀಡಿಯಾಟ್ರಿಕ್ ಇರ್ಬೋದು, ಮಕ್ಕಳಿರ್ಬೋದು, ಅವರು ಗಮನದಲ್ಲಿಟ್ಕೋಬೇಕಾದಂತ ಅಂಶಗಳು, ಜಾಗ್ರತೆ ಯಾವುದು? ಈಗ ಯಾರಿಗೂ ಬಂದಿಲ್ಲ ಕಿಡ್ನಿ ಸಮಸ್ಯೆ, ಅದು ಮುಂದೆ ಬರಬಾರ್ದಂಗೂ ಕೂಡ ನೋಡ್ಕೊಳ್ಳುವಂತ ಮುಂಜಾಗ್ರತೆ ಕ್ರಮಗಳು, ಇವೆರಡು ಬಹಳ ಮುಖ್ಯವಾದಂತ.
ಹೌದು, ಮುಂಜಾಗ್ರತೆ ಕ್ರಮದ ಬಗ್ಗೆ ನಾವು ಮಾತಾಡೋದಾದ್ರೆ ಫಸ್ಟ್ ವಯಸ್ಕರಲ್ಲಿ ತಗೊಂಡ್ರೆ ಮಧುಮೇಹ ಮತ್ತು ಅಧಿಕ ರಕ್ತದೊತ್ತಡ ಇದೆರಡನ್ನು ನಿಯಂತ್ರಣದಲ್ಲಿ ಇಟ್ಕೋಬೇಕಾಗುತ್ತೆ.
ಹ್ಮ್ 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 ಹಾ ಹಾ ಹಾ
ಶುಗರು ಮತ್ತೆ BP, hyper tension ಮತ್ತೆ ಡಯಾಬಿಟೀಸ್ ಇವಾಗ ಸರ್ವೇ ಸಾಮಾನ್ಯ. ಸೊ ಅದನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳೋದು ತುಂಬಾನೇ ಮುಖ್ಯ.
ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳೋದು, ಬರಬಾರ್ದಂಗೂ ಇಟ್ಕೊಳ್ಳೋದು.
ಬರ್ಬಾರ್ದೇದಂಗೆ ಇಟ್ಕೊಂಡ್ರೆ ತುಂಬಾನೇ ಒಳ್ಳೇದು. ಬಟ್ ಅದು ನಮ್ಮ ಕೈಯಲ್ಲಿ ಇರೋದಿಲ್ಲ ಎಲ್ಲ ತರದಲ್ಲಿ. ಈಗ ಆದಷ್ಟು ನಮ್ಮ ಊಟ ತಿಂಡಿಯಲ್ಲಿ ನಾವು ಜಾಗರೂಕತೆ ವಹಿಸಿ ಮಾಡಿದ್ರೆ ಒಂದು ಮಟ್ಟಿಗೆ ನಾವು ಕಂಟ್ರೋಲ್ ಮಾಡ್ಬೋದು. ಅಲ್ಲದೆ ಇವಾಗ ಜೆನೆಟಿಕಲಿ ಈಗ ನಮ್ಮ ತಂದೆ ತಾಯಿಗಿತ್ತು, ಸೊ ನಮಗೆ ಅದು ನಾವು ಪ್ರೋನ್ ಆಗಿ ಬಂತು ಅಂದ್ರೂ ಕಂಟ್ರೋಲ್ ಅಲ್ಲಿ ಇಟ್ಕೊಂಡ್ರೆ ಆವಾಗ್ಲೂ ನಾವು ಕಿಡ್ನಿ ತೊಂದರೆ ಬರ್ದೇ ಇರೋ ಹಂಗೆ ನಮ್ಮನ್ನ ನಾವು ಕಾಪಾಡ್ಕೋಬಹುದು.
ಹ್ಮ್ ಆ ಆ ಹಾ ಹಾ ಹಾ
ಸೊ ಕರೆಕ್ಟ್ ಟೈಮ್ ಅಲ್ಲಿ ಟ್ರೀಟ್ಮೆಂಟ್ ತಗೊಳ್ಳೋದು, ಶುಗರ್ಸ್ ಅನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳೋದು ಮತ್ತೆ ಹೈಪರ್ ಟೆನ್ಷನ್ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳೋದಿದ್ರೆ ಮಾಡ್ಬೋದು.
ಹ್ಮ್ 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 ಹ್ಮ್
ವೆಯ್ಟ್ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಬೇಕು, ಬೊಜ್ಜು ಬರ್ದೇ ಇರೋ ತರ ನೋಡ್ಕೊಂಡ್ರೆ ಒಳ್ಳೇದು, ಪರ್ಟಿಕ್ಯುಲರ್ಲಿ ಡಯಾಬಿಟಿಕ್ಸ್. ಸೊ ಅದಲ್ಲದೆ ಈ ಅನ್ನೆಸೆಸರಿ ಪೇನ್ ಕಿಲ್ಲರ್, ನೋವಿನ ಮಾತ್ರೆ, ಈಗ ಹೇಗೆ ಅಂತ ಹೇಳಿದ್ರೆ ಯಾವ್ದೋ ಒಂದ್ ಸಣ್ಣ ನೋವಾಯ್ತು, ಹೋದ್ವಿ ಇಂಜೆಕ್ಷನ್ ತಗೊಂಡ್ವಿ, ಅಥವಾ ಹೋದ್ವಿ ಮೆಡಿಸಿನ್ ತಗೊಂಡ್ವಿ, ಮಾತ್ರೆ ತಗೊಂಡ್ವಿ. ಸೊ ಇದು ಕಿಡ್ನಿ ಮೇಲೆ ಅಡ್ಡ ಪರಿಣಾಮ ಉಂಟು ಮಾಡುತ್ತೆ. ಸೊ ಪೇನ್ ಕಿಲ್ಲರ್ಸ್ ಅಲ್ಲ, ಯಾವುದೇ ತರದ ಮಾತ್ರೆಯನ್ನು ಡಾಕ್ಟರ್ ಅಡ್ವೈಸ್ ಇಲ್ಲದೆ ತಗೊಳ್ಳೋದು ಒಳ್ಳೇದಲ್ಲ. ಸೊ ಅದನ್ನ ಆದಷ್ಟು ಪ್ರಿವೆಂಟ್ ಮಾಡಬೇಕು. ಮತ್ತೆ ಈ ಮದ್ಯಪಾನ ಮತ್ತು ಸ್ಮೋಕಿಂಗ್ ಇದೆರಡೂನು ಸ್ಟಾಪ್ ಮಾಡಬೇಕು. ದಿನಕ್ಕೆ ನಮ್ಮ ದೇಹಕ್ಕೆ ಅವಶ್ಯಕ ಇರೋಷ್ಟು ನೀರನ್ನ ನಾವು ತಗೊಳ್ಬೇಕು, ನೀರ ಸೇವನೆ ಅವಶ್ಯಕ.
ಕುಡಿ. ಹೌದು. ಹ್ಮ್
ಮತ್ತೆ ಯಾವುದೇ ಒಂದು ಸಮಸ್ಯೆ ಕಂಡು ಬಂದಲ್ಲಿ ಪ್ರಥಮ ಹಂತದಲ್ಲೇ ಹೋಗಿ ನಾವು ಪರೀಕ್ಷೆ ಮಾಡಿಸ್ಕೋಬೇಕು.
ಹ್ಮ್ ಹ್ಮ್
ಇದರಿಂದ ನಾವು ಆರಂಭಿಕ ಹಂತದಲ್ಲೇ ಕಂಡಿಡ್ಕೊಳ್ಬಹುದು.
ಹ್ಮ್ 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 ಬಹಳ ಉತ್ತಮವಾದ ಒಂದು ಸಲಹೆಯನ್ನ ಕೊಟ್ರಿ. ಯಾವುದು ಅಂದ್ರೆ ಈ ಡಯಾಬಿಟಿಕ್ ಅಥವಾ BP ಇದನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು ಅಂತ.
ಹೌದು
ಬಹುಶಃ ಈ ಮಧುಮೇಹ ಅನ್ನೋದು ಎಲ್ಲ ಕಾಯಿಲೆಗಳ ತವರು ಮನೆ ಅಂತ ಅನ್ಸುತ್ತೆ.
ಹೌದು ಹೌದು ಹೌದು.
ಎಲ್ಲವನ್ನು ಬನ್ನಿ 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 ಅಂತ ಕರೀತಿರುತ್ತೆ.
ಮತ್ತೆ ಇಂಡಿಯಾನ ಡಯಾಬಿಟಿಸ್ ಕ್ಯಾಪಿಟಲ್ ಅಂತ ಹೇಳಿದ್ರೆ ಸೊ
ಇಂಡಿಯಾ ಬೇರೆ. ಸೊ ಆ ಇಂಡಿಯಾದೊಳಗಡೆ ಇಷ್ಟೊಂದು ಹೆಚ್ಚು ಆವರಿಸ್ಕೊಂಡ್ಬಿಟ್ಟಿದೆ ಈ ಡಯಾಬಿಟಿಕ್ ಅನ್ನೋದು.
ಹಾ
ಸೊ ಅಂತ ಸಂದರ್ಭದಲ್ಲಿ ಈಗ ನಾವು ಖಂಡಿತ ಅದನ್ನ ನಿಯಂತ್ರಣಕ್ಕೆ ತರಲೇಬೇಕು. ಇಲ್ಲ ಅಂದ್ರೆ ತುಂಬಾನೇ ಸ್ಪ್ರೆಡ್ ಆಗಿ ಪ್ರಾಣ ಹಾನಿಗಳು ಹೆಚ್ಚಾಗುತ್ತೆ, ಆಸ್ತಿ ಹಾನಿಗಳು ಹೆಚ್ಚಾಗುತ್ತೆ, ಎಲ್ಲವೂ ಹಾನಿ ಆಗುತ್ತೆ, ಇಡೀ ದೇಹವೇ, ಇಡೀ ನಮ್ಮ ಏನು ಆಯಸ್ಸೇ ಹಾನಿ ಆಗೋಗುತ್ತೆ.
ಹೌದು.
ಸೊ ಹಾಗಾಗಿ ಅದ್ರ ಬಗ್ಗೆ ಕಂಟ್ರೋಲ್ ಇರಬೇಕು ಅನ್ನೋದು ತಾವು ಹೇಳ್ತಾ ಇದ್ರಿ. ಖಂಡಿತವಾಗ್ಲೂ ಮೇಡಮ್, ತಾವು ಹೇಳಿದಂತ ಮಾತು ಸರಿಯಾದ ರೀತಿಯಲ್ಲಿ ಅನುಸರಿಸಿದ್ದೇ ಆದ್ರೆ ಖಂಡಿತ ಈ ಒಂದು ಕಿಡ್ನಿ ಸಮಸ್ಯೆಗಳನ್ನು ನಾವು ನಿಯಂತ್ರಿಸಲಿಕ್ಕೆ ಸಾಧ್ಯ ಇದೆ ಅಂತ ನಾನು ಕೂಡ ಭಾವಿಸ್ಕೊಳ್ತೇನೆ. ಕೊನೆಯದಾಗಿ ನಮ್ಮ ಕೇಳುಗರಿಗೆ ಏನು ಸಂದೇಶವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಸೊ ನಾನು ಹೇಳಲಿಕ್ಕೆ ಇಷ್ಟಪಡೋದು, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇರೋದು.
ಹ್ಮ್ ಹ್ಮ್
ಸೊ ಅದು ಇನ್ನೊಬ್ರು ಯಾರೋ ಅಥವಾ ಬೇರೆ ಯಾರ್ದೋ ಜವಾಬ್ದಾರಿ ಅಲ್ಲ. ನಮ್ಮ ಆರೋಗ್ಯ ನೋಡ್ಕೋಬೇಕಾಗಿರೋದು ನಮ್ಮ ಜವಾಬ್ದಾರಿ. ಆರೋಗ್ಯಕರ ಜೀವನ ಶೈಲಿಯನ್ನ ರೂಢಿಸ್ಕೋಬೇಕು ನಾವು. ಮತ್ತು ನೀವು ಹೇಳಿದ ಹಾಗೆ ಮಧುಮೇಹ ಎಲ್ಲ ಕಾಯಿಲೆಗಳ ತವರೂರು, ಅದನ್ನು ಮತ್ತು ಅಧಿಕ ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು.
ಹ್ಮ್
ಸೊ ಎಲ್ಲದಕ್ಕಿಂತ ಹೆಚ್ಚಾಗಿ ನಾನಿವತ್ತು ಹೇಳಬೇಕು ಅಂತ ಹೇಳಿದ್ರೆ, ಯಾವುದೇ ಕಾಯಿಲೆನ ನಾವು ಪ್ರಾರಂಭಿಕ ಹಂತದಲ್ಲೇ ಕಂಡುಹಿಡಿದ್ರೆ ಅದಕ್ಕೆ ಟ್ರೀಟ್ಮೆಂಟು ಯಶಸ್ವಿಯಾಗಿ ಆಗುವಂತ ಸಾಧ್ಯತೆಗಳು ಹೆಚ್ಚಿರುತ್ತೆ.
ಹ್ಮ್ ಹೌದು ಹೌದೌದು.
ಮತ್ತೆ ಅದು ಆವಾಗ ಮುಂದಾಗುವ ಅನಾನುಕೂಲ, ಖರ್ಚು ವೆಚ್ಚ ಎಲ್ಲಾನು ತಡೆಗಟ್ಟಬಹುದಾಗಿರುತ್ತೆ.
ಹ್ಮ್ ಹ್ಮ್ ಹೌದೌದು.
ಸಮಸ್ಯೆ ಕಂಡು ಬಂದಾಗ ಉದಾಸೀನ ಮಾಡದೆ ವೈದ್ಯರನ್ನ ಸಂಪರ್ಕಿಸಬೇಕು ಅಂತ ನಾನು ಕೇಳುಗರಲ್ಲಿ ಕೇಳ್ಕೊಳ್ತೇನೆ.
ಹ್ಮ್ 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 ಅಲ್ಲ, ನಾವು ಹೆಂಗೆ ಕೆಲವು ಗುಣಗಳನ್ನ ನೋಡಿದಾಗ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗುತ್ತೆ ಅಂತ ಹೇಳ್ತೀವಿ, ಹಂಗೆ ಈ ಕಾಯಿಲೆನೂ ಅಷ್ಟೇ, ಸಣ್ಣದಾಗಿದ್ದಾಗಲೇ ಅದನ್ನು ಬಗ್ಗಿಸಬಹುದು, ನಿಯಂತ್ರಣಕ್ಕೆ ತರಬಹುದು.
ಬಗ್ಗಿಸ್ಬಿಟ್ರೆ ಹೌದು,
ದೊಡ್ಡದಾದ್ಮೇಲೆ ನಿಯಂತ್ರಣಕ್ಕೆ ತರಕ್ ಕಷ್ಟ ಅಲ್ಲ.
ಅದು ಅನ್ಕಂಟ್ರೋಲ್ಡ್ ಆದ್ಮೇಲಿಂದ ಅದು ಚಿಕಿತ್ಸೆ ಕೊಡೋದು ಕಷ್ಟ ಇರುತ್ತೆ.
ಹಾ ಹಾ
ಸೊ ಆದ್ದರಿಂದ ಸಣ್ಣದಾಗಿ ಶುರು ಆದಾಗ್ಲೇನೆ ಬಂದು ತೋರಿಸ್ಕೊಂಡ್ರೆ ಒಳ್ಳೇದು ಅಂತ.
ಹೌದೌದು. ಹಾ ಹೌದು, ಖಂಡಿತ ಡಾಕ್ಟ್ರೆ, ಬಹಳ ಅತ್ಯಮೂಲ್ಯವಾದ ಸಂದೇಶವನ್ನು ತಾವು ನೀಡಿದಿರಿ.
ಕಿಡ್ನಿಯ ಒಂದು ಆರೋಗ್ಯವನ್ನ ಕಾಪಾಡಿಕೊಳ್ಳೋದು ಹೇಗೆ, ಜಾಗೃತಿ ವಹಿಸೋದು ಹೇಗೆ, ಮತ್ತೆ ಅದರಾಗಿರುವಂತಹ ಚಿಕಿತ್ಸೆಗಳ ಕುರಿತು ತಾವು ಬಹಳ ಸರಳವಾಗಿ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೀರಿ. ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ, ತಮ್ಮ ಎಲ್ಲ ಮಾಹಿತಿಗಾಗಿ ನಮ್ಮ ಕೇಳುಗರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು.
ಇನ್ವೈಟ್ ಮಾಡಿದ್ದಕ್ಕೆ thanks.
Thank you madam. ಶ್ರೋತೃಗಳೇ, ಇಷ್ಟೊತ್ತು ತಾವು ಕೇಳ್ತಾ ಇದ್ರಿ ವಿಶ್ವ ಮೂತ್ರಪಿಂಡ ದಿನಾಚರಣೆ ಕುರಿತ ವಿಶೇಷ ಕಾರ್ಯಕ್ರಮವನ್ನ. ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಮಾತನಾಡಿದವರು ಜೆಎಸ್ಎಸ್ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯ ಮೂತ್ರಪಿಂಡ ಚಿಕಿತ್ಸಾ ವಿಭಾಗದ ಸಹಾಯಕ ಪ್ರಾಧ್ಯಾಪಕರು ಹಾಗೂ ಮಕ್ಕಳ ಮೂತ್ರಪಿಂಡ ರೋಗ ತಜ್ಞರು ಆದ ಡಾಕ್ಟರ್ ಸೌರಭ ರಾಜಣ್ಣರವರು. ಇದು ಇವತ್ತಿನ ಕಾರ್ಯಕ್ರಮ. ಮತ್ತೊಂದು ಕಾರ್ಯಕ್ರಮ ಜೊತೆ ತಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಜೀವ ಸಂಜೀವಿನಿ. ಜೀವ ಸಂಜೀವಿನಿ.